ವಿಚಾರವಾಗಿ ಎಲ್ಲರಿಗೂ ಕೂಡ ಮನಸ್ಸು ತೆರೆದಿದೆ ಅಂತ ಅನ್ಕೊಳ್ತೀನಿ. ಇದು ಒಂದು ಕಡೆ ಈ ಧರ್ಮಸ್ಥಳದ
ನಾವು ಕೂಡ ನಂಜನಗೂಡಿನಲ್ಲಿ ಎಲ್ಲ ಒಂದ್ ಕಡೆ ಸೇರಿದ್ದೀವಿ. ಮುಂದಿನ ದಿನಗಳಲ್ಲಿ ಅಪರಾಧಿ ಯಾರು ಅನ್ನೋದನ್ನ ಈಗ 135 ಜನ ಬಹುಮತದೊಂದಿಗೆ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ. ಪ್ರಗತಿಪರವಾದ ಸರ್ಕಾರ ಅಂತ ಹೇಳ್ತಾ ಇದ್ರೆ, ನಾವು ಶೋಷಿತರ ಪರವಾಗಿ ನಿಂತ್ಕೊತೀವಿ ಅಂತ ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಾ ಇದ್ರೆ, ಹಾಗಾಗಿ ಅವರು ಕೂಡ ಇದನ್ನ ವಿಶೇಷವಾಗಿ ತಗೊಂಡು ವಿಶೇಷ ತನಿಖೆಯನ್ನು ರೂಪಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮ ಹೋರಾಟ ನಿಲ್ಲಲ್ಲ. ನಾಡಿನಾದ್ಯಂತ ನಿರಂತರವಾಗಿ ನಮ್ಮ ಹೋರಾಟ ಪ್ರಾರಂಭವಾಗ್ತದೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಈ ಮುಖಾಂತರ ಎಚ್ಚರಿಕೆ.
ಹ್ಞೂ, ಸರಿ ಇಲ್ಲ. ಯಾಕೆ, ಎಲ್ಲಿದ್ದಾರೆ? ಆಯಿತು, ಹಾಂ. ಇನ್ನೇನು ಲಾಸ್ಟ್ ಎಂಡಿಂಗ್ ಐತೆ, ತಗೊಬರ್ತಾರೆ. ಒಂದನೇ ಎಲ್ಲ ಕೊಡ್ತಾರ, ಲಾಸ್ಟ್ ಅಧ್ಯಕ್ಷರು ಮಾತಾಡಬೇಕು. ಹಾಂ, ಅಂತ ಏನೋ ಒಂದು.
ಸುಮಾರು ಜನ ಹಿಂದೂಗಳು ವ್ಯಕ್ತಪಡಿಸಿ ಮಾಡಿದ್ದಾರೆ. ನಾವು ಅನ್ಕೊಳ್ಳೋದು ಈ ಭೂಮಿ ಮೇಲೆ ಒಂದು ಹೆಣ್ಣು ಅಂತಂದ್ರೆ ಎರಡೇ ಸೃಷ್ಟಿ ಆಗಿದೆ. ಹಿಂದೂ ಆಗಿ ಯಾರು ಹುಟ್ಟಿಲ್ಲ, ಮುಸ್ಲಿಂ ಆಗಿ ಯಾರು ಹುಟ್ಟಿಲ್ಲ, ಕ್ರಿಸ್ತರಾಗಿ ಯಾರು ಹುಟ್ಟಿಲ್ಲ, ಮನುಷ್ಯರಾಗಿ ನಾವು ಹುಟ್ಟಿರೋದು. ನಾವೆಲ್ಲರೂ ಕೂಡ ಅಣ್ಣ ತಮ್ಮಗಳು. ಹಾಗಾಗಿ.
ಸೌಜನ್ಯಳ ಸಾವಿಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಇವತ್ತು ನಂಜನಗೂಡು ತಾಲೂಕಿನಲ್ಲಿ ವಿವಿಧ ಪ್ರಗತಿಪರ ಚಳುವಳಿಯ ಕಾರ್ಯಕರ್ತರು, ಸಾಹಿತಿಗಳು, ಬುದ್ಧಿಜೀವಿಗಳು ಒಂದು ಖಂಡನಾ ಸಭೆಯನ್ನು ಇವತ್ತು ಕರೆದಿದ್ದೇವೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಒಂದು ಮೂರ್ನಾಲ್ಕು ನಿರ್ಣಯಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಅದೇನಂತಂದರೆ, ಈಗಾಗಲೇ ಸೌಜನ್ಯಳ ಸಾವಿನ ಬಗ್ಗೆ ನಿರಪರಾಧಿ ಅಂತ ಸಂತೋಷ್ ರಾವ್ನ ಘೋಷಣೆ ಆಗಿರೋದ್ರಿಂದ ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚಬೇಕಾದ ಕಾರಣಕ್ಕೋಸ್ಕರ ಸರ್ಕಾರ ಕೂಡಲೇ ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿ ಉನ್ನತ ಮಟ್ಟದ ತನಿಖೆಯಾಗಬೇಕು ಅನ್ನುವ ಒಂದು ನಿರ್ಣಯವನ್ನು ನಾವು ಕೈಗೊಂಡಿದ್ದೇವೆ. ಹಾಗೆ ಮೊದಲು ಯಾವ ತನಿಖಾಧಿಕಾರಿ ತನಿಖೆ ಮಾಡಿದ್ರು ಆ ಅಧಿಕಾರಿಯನ್ನು ಸೇವೆಯಿಂದ ವಜಾ ಮಾಡಿ ಆತನ ಆಸ್ತಿಪಾಸ್ತಿಗಳ ಬಗ್ಗೆ ಸಮಗ್ರವಾಗಿ ತನಿಖೆಯನ್ನು ಮಾಡಿ ಆ ಒಂದು ತನಿಖಾಧಿಕಾರಿಯ ಬಗ್ಗೆ ಸೂಕ್ತವಾದ ಕ್ರಮವನ್ನು ವಹಿಸಲಿಕ್ಕೆ ಆತನ ಮೇಲೆ ತನಿಖೆಯನ್ನು ಆಗಬೇಕು ಅಂತೇಳಿ ಎರಡನೆಯ ನಿರ್ಣಯವನ್ನು ತಗೊಂಡಿದ್ದೇವೆ. ಹಾಗೆ ಆ ಭಾಗದ ರಾಜ್ಯಸಭಾ ಸದಸ್ಯರಾದ ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಮೇಲೆ ಈ ಆರೋಪ ಕೇಳ್ಪಟ್ಟಿರೋದ್ರಿಂದ ಕೂಡಲೇ ವೀರೇಂದ್ರ ಹೆಗ್ಗಡೆಯವರು ತಮ್ಮ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡುವುದರ ಮುಖಾಂತರ ಅವರೇ ಸ್ವಯಂ ಪ್ರೇರಿತವಾಗಿ ತನಿಖೆಗೆ ಒಳಪಡುವುದರ ಮುಖಾಂತರ ನಿಷ್ಪಕ್ಷಪಾತವಾದ ತನಿಖೆಗೆ ಅವರು ಸಹಕರಿಸಬೇಕು ಅಂತ ಈ ಒಂದು ಮೂರನೇ ನಿರ್ಣಯವನ್ನು ನಾವು ಕೈಗೊಳ್ತಾ ಇದ್ದೇವೆ. ಹಾಗೆ ಧರ್ಮಸ್ಥಳದ ಸುತ್ತಮುತ್ತ ಅನೇಕ ಆಸ್ತಿಗಳು ಅಕ್ರಮವಾಗಿ ಆಸ್ತಿಗೋಸ್ಕರ ಕೊಲೆಗಳು, ಅತ್ಯಾಚಾರಗಳು ನಡೆದಿರುವುದರಿಂದ ಈಗಾಗಲೇ ಆ ಆಸ್ತಿಯ ಬಗ್ಗೆ ಮತ್ತು ಧರ್ಮಸ್ಥಳದ ಸಮಗ್ರವಾದ ಆಸ್ತಿಯ ಬಗ್ಗೆ ಸಂಪೂರ್ಣವಾದ ತನಿಖೆಯಾಗಿ ಸಾರ್ವಜನಿಕರಿಗೆ ಅದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ರಚನೆ ಮಾಡಿ ಸಮಗ್ರವಾಗಿ ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ನಾವು ಈ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಕೂಡಲೇ ರಾಜ್ಯ ಸರ್ಕಾರ ಈ ಒಂದು ಸೌಜನ್ಯಳ ಸಾವಿನ ಬಗ್ಗೆ ಸಮಗ್ರವಾದ ತನಿಖೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೈ ಭೀಮ್.
ಹಾಗಾಗಿ ಸೌಜನ್ಯ ಸಾವಾಗಿದೆ, ನಾವೆಲ್ಲರೂ ಅದ್ರ ಪರವಾಗಿ ನಿಲ್ಬೇಕಾಗಿದೆ. ನ್ಯಾಯ ಕೇಳಿದಂಥ ವ್ಯಕ್ತಿ ಪರವಾಗೂ ನಾವಿವತ್ತು ನಿಲ್ಬೇಕಾಗಿದೆ. ಅಕ್ಟೋಬರ್ 9, 2012 ಧರ್ಮಸ್ಥಳದ ಸಾಂಗಳ ಗ್ರಾಮದ ವಿದ್ಯಾರ್ಥಿ ಸೌಜನ್ಯ ಮನೆಯಿಂದ ಬೆಳಗ್ಗೆ ಬರ್ತಾಳೆ, ಮತ್ತೆ ಮರಳಿ ಮನೆಗೆ ಬರೋದಿಲ್ಲ. ಕಾಲೇಜಿಗೆ ಹೋದಂಥ ವಿದ್ಯಾರ್ಥಿ. ಆವತ್ತು ಅಚಾನಕ್ ನಾನು ಕೂಡ ಬೆಳ್ತಂಗಡಿಯಲ್ಲಿ ಒಂದು ಸಭೆಗೆ ಹೋಗ್ಬೇಕಾಗಿತ್ತು. ನಾನು ಬೆಳ್ತಂಗಡಿಯಲ್ಲಿ ಆ ಸಭೆಗೆ ಹೋದಂಥ ಸಂದರ್ಭದಲ್ಲಿ ಆವತ್ತು ಅಲ್ಲಿ ಸೌಜನ್ಯಾಳ ಸಾವಾಗಿದ್ದು. ಆ ಸೌಜನ್ಯಾಳ ದೇಹವನ್ನ ನಾನು ಕಣ್ಣಾರೆ ನೋಡಿ ಬಂದದ್ದು. ಎಂತಹ ಅಮಾನುಷವಾಗಿ ಕೊಲೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ ನಿಜಕ್ಕೂ ಯಾವ ಸಮಾಜ ಕೂಡ ಆ ಧರ್ಮಸ್ಥಳದ ಕೊಲೆ ಮಾಡಿದಂತಹ ವ್ಯಕ್ತಿಯನ್ನ ಕ್ಷಮಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಅಮಾನುಷವಾಗಿ ಆ ವಿದ್ಯಾರ್ಥಿಯನ್ನ ಕೊಲೆ ಮಾಡಿದ್ದಾರೆ. ಇಡೀ ಧರ್ಮಸ್ಥಳದ ಸುತ್ತಮುತ್ತ ದೊಡ್ಡ ಭೂ ಮಾಫಿಯಾ ಇದೆ. ಆ ಭೂ ಮಾಫಿಯಾ ಕಾರಣ ಇಂಥ ಸಾವಿಗೆ. ಯಾರು ಅವ್ರ ಜಮೀನನ್ನ ಬಿಟ್ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಯಾರು ಅತ್ಯಲ್ಪ ಬಡತನದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನ ಬಂಡವಾಳವನ್ನ ಮಾಡಿಕೊಂಡು ಈ ರೀತಿ ಸಾವನ್ನ ಮಾಡಿ ಆಸ್ತಿಯನ್ನ ಮಾಡ್ಕೊಳ್ತಾ ಇರುವಂತದ್ದು ಧರ್ಮಸ್ಥಳದ ವಾಡಿಕೆ ಆಗಿದೆ. ಬಹುಶಃ ನಮ್ಮ ಸಂಗಾತಿಗಳು ಬಹಳಷ್ಟು ಜನ ಇಲ್ಲಿ ಹೋರಾಟಗಾರರೆಲ್ಲ ಮಾತಾಡಿದ್ರೆ ನೀವು 468ಕ್ಕೂ ಹೆಚ್ಚು ಸಾವಾಗಿದೆ ಅಂತ. ಅದರಲ್ಲಿ ಬರೀ ವಿದ್ಯಾರ್ಥಿಗಳು, ಮನೆಯಲ್ಲಿರೋ ಅವಿವಾಹಿತ ಹೆಣ್ಮಕ್ಳ ಸಾವೇನೆ 268 ಸಾವಾಗಿದೆ. ಧರ್ಮಸ್ಥಳ ಅಂತ ಹೇಳಲಿಕ್ಕಾಗಲ್ಲ, ಅದನ್ನ ಅಧರ್ಮ ತುಂಬಿರೋ ಸ್ಥಳ ಅಂತ ನಾವು ಹೇಳಬಹುದು. ಬಹುಶಃ ಅಲ್ಲಿ ಯಾರೆಲ್ಲ ಆವಾಗ ಸಾವಿನ ಸಂದರ್ಭದಲ್ಲಿ ಧ್ವನಿಯನ್ನ ಎತ್ತಿದ್ರು, ಎಲ್ಲರ ಅಂಗಡಿಗಳನ್ನ ಎತ್ತಂಗಡಿ ಮಾಡಿಸಿದ್ರು. ನ್ಯಾಯವನ್ನ ಕೊಡಬೇಕು ಅನ್ನೋದು ಧರ್ಮಾಧಿಕಾರಿಗಳಿಗೆ ಆಗ್ಲಿಲ್ಲ. ಇವತ್ತು ಒಂದು ಸಪ್ರೇಟ್ ಅದು ಒಂದು ಸಂಸ್ಥೆಯಾಗಿ ಇದೆ.